ಸೊಸೆ ತಂದ ಸೌಭಾಗ್ಯ ನಮ್ಮ ಜಲ್ಜೌಗೀಗ ಕೆಲಸಾನಿ ಇಲ್ಲ, ಸೊಸೆ ತಂದ ಸೌಭಾಗ್ಯ. ಅಹ ಮುತ್ತಿನಂತ ಸೊಸೆ, ಅಹರತ್ನದಂತ ಸೊಸೆ, ಅಹ ಮುತ್ತಿನಂತ ಸೊಸೆ, ಅಹರತ್ನದಂತ ಸೊಸೆ, ಯಾವುದೇ ಚಿಂತೆ ಇಲ್ಲ ನಮ್ಮ ಜಲ್ಜೌಗೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಬಂದರ ಬಾರ ಗಿರ್ಜವ ಒಳಗ.
ಇವ ಇಲ್ ತಗೋರಿವ ಹಾರೈತಿ, ಹೊಕ್ಕೇನ್ ನಾನು.
ಅಲ್ಲಿ ನೋಡ ಗಿರ್ಜವ, ಜಲ್ಜವ ಲಾಕ್ ಬರಾಕೆ ಮಾತಾಡ್ಸುನ್ ತಡಿ ಒಂದೇಟ.
ಬಿಡಾಡಾರ ಬಾಕಲ್ದಾಗ ನಿಂತಾರ ನೋಡು. ಹಾರೇ ಬಗಸಿ ಏನ ಐತಿಲ್ಲ ಅಂತನ್ಯ ಬಾಕಲ್ದಾಗ ನಿಂತಿರ್ತಾ ಯಾವಾಗಿದ್ರು ಹಾದ್ ಹೋಗಾಕ ಹಳಾಳಿ ನೋಡು.
ಏ ಜಲ್ಜವ ಬಾರ ಮಾತಾಡು ನಂದಿಟ್ಟು.
ಏನ್ರಿವಾ ನಿಂತ್ರಿನ? ಹಾರೇ ಆತು? ಇನ್ನ ಇಲ್ ಬಿಡ ಜಲ್ಜವ, ಐತಿ ಮಾಡ್ಬೇಕು ಹಾರೆ. ನಿಂದು ಹಾರೆ?
ಅಯ್ಯ ಆಕಿಗೆ ನೀವ ಸೊಸಿ ಬಂದಾಳೀಗ, ಸೊಸಿ ಮಾಡಿರ್ತಾಳ, ಆಕೇನ ಆರಾಮದಾಳ ನೋಡೀಗ. ಸೊಸೆ ತಂದ ಸೌಭಾಗ್ಯ ನಮ್ಮ ಜಲ್ಜೌಗೀಗ ಕೆಲಸಾನಿ ಇಲ್ಲ, ಸೊಸೆ ತಂದ ಸೌಭಾಗ್ಯ. ಅಹ ಮುತ್ತಿನಂತ ಸೊಸೆ, ಅಹರತ್ನದಂತ ಸೊಸೆ, ಅಹ ಮುತ್ತಿನಂತ ಸೊಸೆ, ಅಹರತ್ನದಂತ ಸೊಸೆ, ಯಾವುದೇ ಚಿಂತೆ ಇಲ್ಲ ನಮ್ಮ ಜಲ್ಜೌಗೆ. ಹೌದಿಲ್ಲ ಜಲ್ಜವ, ಬಾರಿ ಬಿಡ, ಏನು ಹಾರೇನ ಮಾಡಂಗಿಲ್ಲ. ನಿನ್ ಸೊಸಿ ಎಲ್ಲ ಮಾಡ್ಯಾಣ, ಆರಾಮ್ ತಿಂದುಂಡ ಅಡ್ಡಾಡ್ಬಿಡ್ ನೀನು. ನಾನು ಅದ ಲೆಕ್ಕದಾಗ ಇದ್ನಿ, ಮಗಗ್ ಮದುವೆ ಆಗಿಂದ ಸೊಸಿ ಬಂದ ಮ್ಯಾಲ ತಿನ್ಕೋಂತ ಅನ್ಕೋಂತ ಅಡ್ಡಾಡಿರಾತ, ಯಾವ ಹಾರೇನು ಮಾಡೋದ್ ಬೇಡ ಅಂತ ಹೇಳಿ. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬಾರಕ ಅಂತ ಸಸಿ ಕುಡೈತಿ. ಅದಕ್ಕೆ ಒಂದು ಹೊರೆ ಮಾಡಕ್ ಬರೋಲ್ಲ, ಒಂದು ಬಗ್ಸಿ ಮಾಡಕ್ ಬರೋದಿಲ್ಲ, ಒಂದು ಕಪ್ ಚಾನು ಮಾಡಕ್ ಬರೋದಿಲ್ಲ ಅದಕ್ಕೆ. ಹಂಗಂತೇಳಿ ಈ ಬಿಡಾಡ್ಯಾರ ಮುಂದೆ ಅದನ್ನ ಹೇಳಿನಂದ್ರ ಅಯ್ಯೋ ಬಿಡ್ತಾರ ನನ್ನ ಇವ್ರು, ಹುರಿದು ಮುಖ್ಯ ಬಿಡ್ತಾರ ಇವ್ರು, ಅನಿಗಿಶ ಅನಿಗಿಶ ಕೊಲ್ತಾರ ನಡಿ ನನ್ನ ಇವ್ರು. ಅದಕ್ಕೆ ಏನು ಹೇಳೋದು ಬೇಡ, ಆಕೆ ಏನು ಮಾಡ್ಲಿಕ್ಕೂ ಎಲ್ಲ ಮಾಡ್ತಾಳಂತ ಹೇಳಿರಾತಿ ಇವ್ರ ಮುಂದೆ. ಯಾಕ ಜಲ್ಜವಕ್ಕ ಏನಾತ ಸುಮ್ಮನೆ ನಿಂತಿಲ್ಲ ಹಂಗ?
ಹೂನ ಸೊಸಿ ಬಗ್ಗೆ ಏನಾರ ಹೇಳೊಂದಿಟ್ಟ ಕೇಳ್ತೆ ನಾವು. ಖುಷಿ ಖುಷಿಗೆ ಅದ ಆಕಿಗೆ ಜಗ್ಗ ಖುಷಿ ಆಗತ್ ಬಿಟ್ಟೈತಿ, ಚಲೋ ಸಸಿ ಸಿಕ್ಕಾಳಲ್ಲ ಅದಕ್ಕ ಮಾತ ಬರವಲ್ಲ ನೋಡು ಜಲ್ಜೋಗ್.
ಹ್ಮ್ ಹ್ಮ್ ಜಗ್ಗ ಖುಷಿ ಆಗೈತಿವ ನನಗ, ಚಲೋ ಸಸಿ ಸಿಕ್ಕಾಳಲ್ಲ, <laughs> ಜಗ್ಗ ಖುಷಿ ಆಗೈತವ ನನಗ. ಅಯ್ಯೋ ಏನ್ ಕೇಳ್ತೀರಿ, ನನ್ ಸೊಸಿ ಒಂದ್ ಹೊರೆ ಮಾಡಕ್ ಬಿಡುದಿಲ್ಲ ನನಗ. ಎಲ್ಲಾನು ಅತ್ಯಾರ ನಾ ಮಾಡ್ತೇನ್ರಿ, ಅತ್ಯಾರ ನಾ ಮಾಡ್ತೇನ್ರಿ ಅಂತ ಹೇಳಿ ಎಲ್ಲ ಹೊರೆನೂ ಆಕೆ ಮಾಡ್ತಾಳ. ನೀವು ನಂಬುದಿಲ್ಲ, ಅಡಿಗಿ ಹಿಂಗ್ ಮಾಡ್ತಾಳ ನನ್ ಸೊಸಿ, ಮಸ್ತ್ ಮಾಡ್ತಾಳ ನೋಡು. ಆಕಿ ಅಡಿಗಿ ನೆನೆಸ್ಕೊಂಡ್ರ ಬಾಯಾಗ ನೀರ್ ಬರ್ತಾವ, ಹಂಗ ಮಾಡ್ತಾಳ. ಚಾ ಅಂತೂ ಮನಗಂಡ್ ಕಾಸ್ತಾಳು. ನಾ ಅಂತೂ ಆಕಿ ಬಂದಾಗಿಂದ ಒಂದ್ ಹೊರೆ ಮಾಡಿಲ್ವಾ, ಆರಾಮ್ ಕುಂತ್ ಬಿಟ್ಟನ್ ನೋಡ್ ನಾನು.
ಹೌದು ಜಲ್ಜವ, ಚಲೋ ಆತ್ ಬಿಡ, ಚಲೋ ಸಸಿ ಸಿಕ್ಕಳಲ್ಲಂತೂ. ನಮ್ನು ಒಂದಿನ ಕರಿಯ ಮನಿ ಚಾ ಕುಡ್ಯಾಕ ನೋಡ್ತೇವಂತ ನಾವು ಹೆಂಗ್ ಮಾಡ್ತಾಳ ಚಾ ಅಂತ ಹೇಳಿ.
ಏ ಅದ್ರಾಗೇನ ಕರಿತೇನಂತ ತಗೋ ಒಂದಿನ ಚಾ ಕುಡ್ಯಾಕ, ಎಲ್ಲಾರು ಕರಿತೇನಂತ.
ಅಯ್ಯ ಜಲ್ಜವ, ಮತ್ತೊಂದ್ ದಿನ ಯಾಕ, ಇವತ್ತ ಹೋಗು ನಡಿ. ಅದೇನ ಒಂದ್ ಒಂದ್ ಎರಡ್ ಕಪ್ ಚಾ ಕಾಸಕ್ ಎಷ್ಟೊತ್ತಕತಿ, ಒಂದ್ ಐದ್ ನಿಮಿಷ ಕಾಸ್ತಾಳ ನಿನ್ ಸೊಸಿ ಏನು. ಹೋಗು ನಡಿ, ಇವತ್ತ ಹೋಗುನಂತ. ಹೆಂಗಿದ್ರು ನಾವು ಖಾಲಿನ ಅದೇವಿ ಈಗ, ಮತ್ ಹೊಲ್ದಾಗ ಹಾರಿ ಹತ್ತಿದ್ವು ಅಂದ್ರ ಬರಾಕ ಆಗುದಿಲ್ಲ, ಬಿಸಿ ಆಗ್ಬಿಡ್ತೇವೆ ನಾವು. ಈಗ ಪ್ರಿಯ ದೇವಿ, ಹೋಗ್ಬಿಡು ನಡಿ, ನಿಮ್ಮ ಮನೆಗೇನ ಹೋಗು, ಈಗ ಚಾ ಅಲ್ಲೇ ಕುಡಿನಂತ.
ಹ್ಮ್, ಇವತ್ತ ಹೋಗ್ಬೋದಿತ್ತ, ಕರ್ಕೊಂಡು ಹೋಗಿದ್ನಿ. ಅದಕ್ಕೇನ ಆಕೇನ್ ಮಾಡ್ತಾಳ ಬಿಡ ಪಾಪ ಮಾಡಂದ್ರ. ಆದ್ರ ಈಗ ಬ್ಯಾಡ, ಇವತ್ತ ಬ್ಯಾಡ. ಒಮ್ಗೆ ಹೋದ್ರ ಅಕ್ಕಿ ಹೊಸ್ದಾಗಿ ಬಂದಾಳಲ್ಲ, ಗಾಬ್ರಿ ಆಗ್ಬಿಡ್ತಾಳ ಪಾಪ. ಅದ್ರಾಗೂ ನೀವು ಪ್ರೀ ಅದಿರ್ ಕರೆ, ನಾನು ಪ್ರೀ ಇಲ್ಲ ಅಂದಿಟ್ಟು ಬಿಸಿ ಅದೇನ ಇವತ್ತು. ಹ್ಞೂ, ಬ್ಯಾರೆ ಹರೈತೆ ಅಲ್ಲೇ ಇವ್ರ ಮನಿಗೆ ಹೊಂಟೇನ್ ನಾನು. ಅದಕ್ಕೆ ಮತ್ತೊಂದಿನ ಕರ್ಕೊಂಡು ಹೋಕ್ಕೇನಂತ. ಹೊತ್ತಕತೆವ ಬರ್ತೇನೆ ತಗೋರ್, ನಾನು ಮತ್ತೊಂದಿನ ಕರ್ಕೊಂಡು ಹೋಕ್ಕೇನೆ. ಐತಿ ಇಲ್ಲೊಂದ್ ಸಮಸ್ಯೆ ಖಂಡಿತ ಐತಿ, ಏನೋ ಐತಿ.
ಅಂದ್ರಲೇಕಲ್ಲವ?
ಅಂದ್ರೆ ಆಕಿ ಸೊಸಿಗೆ ಏನು ಮಾಡಾಕ್ ಬರುದಿಲ್ಲ, ಸುಳ್ಳು ಹೇಳಕತ್ತಾಳಿಕಿ ಜಲ್ಜವ್ವ. ಆಕಿ ಮಾತಾಡೋ ದಾಟಿ ಮೇಲನ ಗೊತ್ತಾಗ್ಲಿಲ್ಲ ನಿಮಗ? ನೀವು ಬಿಡು ಮಬ್ ಹುಸೇನ್ರ ನೀವು, ನನಗೆಲ್ಲ ಗೊತ್ತಾತು. ಹಾ, ಸುಳ್ಳು ಹೇಳಕತ್ತಾಳಕಿ. ಬಿಡುದಿಲ್ಲ ಬಿಡುದಿಲ್ಲ, ನಾನು ಕಂಡು ಹಿಡ್ದ ಹಿಡಿತೇನಿ. ಜಲಜವನ ಸೊಸಿ ಸೀಕ್ರೆಟ್ ಕಂಡು ಹಿಡಿಲೇ ಬಿಡುದೇ ಇಲ್ಲ ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.